ಹಚ್ಚ ಹಸಿರಿನ ನಡುವೆ ಪ್ರಕೃತಿ ಸೌಂದರ್ಯವನ್ನ ಹೊದ್ದು ಜನಜಾನುವಾರುಗಳು ರೈತರ ಜೀವನಾಡಿಯಾಗಿ ಪೋಷಿಸುತ್ತಿರುವ ಸಖರಾಯಪಟ್ಟಣದ ಸುಪ್ರಸಿದ್ಧ ಐತಿಹಾಸಿಕ ಅಯ್ಯನಕೆರೆ ಕೋಡಿ ಬಿದ್ದ ಹಿನ್ನೆಲೆ ಇಂದು ಬಾಗಿನ ಅರ್ಪಿಸಲಾಯಿತು. ಪೂಜ್ಯ ಶ್ರೀಗಳು, ಶಾಸಕರಾದ HD ತಮ್ಮಯ್ಯ, ವಿಧಾನ ಪರಿಷತ್ ಶಾಸಕರಾದ SL ಭೋಜೇಗೌಡರು ಸೇರಿದಂತೆ ಸ್ಥಳೀಯ ಮುಖಂಡರು, ಸಾರ್ವಜನಿಕರ ಸಮ್ಮುಖದಲ್ಲಿ ಶುಭ ಶುಕ್ರವಾರದ ಇಂದು ಪೂಜೆ ಸಲ್ಲಿಸಿ ಬಾಗಿನ ಅರ್ಪಿಸಲಾಯಿತು.
ಐದು ಐದಿದೆ ಬಿಡ್ರಿ, ಐದು ಬಿಟ್ಟಾರೆ. ಇಲ್ಲ, ಐದು ಬಿಟ್ಟಾರೆ ಬಿಡ್ರಿ.
ಈ ಭಾಗದ ಕುಡಿಯುವ ನೀರಿನ ಪ್ರಮುಖ ಮೂಲವಾದ ಅಯ್ಯನಕೆರೆ ಸಾವಿರಾರು ಎಕರೆ ಕೃಷಿ ಭೂಮಿಗೆ ನೀರೊದಗಿಸುವ ಮೂಲಕ ರೈತರ ಜೀವನಾಡಿಯಾಗಿದೆ. ಈ ವರ್ಷ ಉತ್ತಮ ಮಳೆಯಿಂದಾಗಿ ವಾಡಿಕೆಗಿಂತ ಮೊದಲೇ ಕೆರೆ ಕೋಡಿ ಬಿದ್ದಿರುವುದು ಸ್ಥಳೀಯರಲ್ಲಿ ಸಂತಸ ಮೂಡಿಸಿದೆ. ನೀರಿನ ಮೂಲಗಳನ್ನು ಕಾಪಾಡಿಕೊಳ್ಳುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದ್ದು, ಅಯ್ಯನಕೆರೆಯ ಸಂರಕ್ಷಣೆಗೆ ಎಲ್ಲರೂ ಮುಂದಾಗಬೇಕಿದೆ.
ಈ ಒಂದು ಭಾಗದ ಜನರ ಜೀವನಾಡಿಯಾಗಿರ್ತಕ್ಕಂಥ ಅಯ್ಯನ ಕೆರೆಗೆ ನಾವು ಕುಟುಂಬ ಸಮೇತ ಎಲ್ಲ ಗುರುಗಳ ಆಶೀರ್ವಾದದಿಂದ, ಭೋಜೇಗೌಡರ ಸಹಕಾರದಿಂದ ಇವತ್ತು ಬಾಗಿನ ಬಿಟ್ಟಿದ್ದು ನನ್ನ ಜನ್ಮದ ಪುಣ್ಯ ಅಂತ ಹೇಳ್ತೇನೆ. ಈ ಕೆರೆಗೂ ನಮ್ಮ ಕುಟುಂಬಕ್ಕೂ ಒಂದು ಭಾಳ ಇತಿಹಾಸವಿರ್ತಕ್ಕಂಥ ಇತಿಹಾಸವಿದೆ ನಮ್ಮ ಕುಟುಂಬಕ್ಕೂ ಕೆರೆಗೂ. ನಾವು ಪ್ರತಿ ವರ್ಷ ಇಲ್ಲಿ ಗಂಗಮ್ಮನ ಮಾಡ್ಕೊಂಡು ನಮ್ಮ ಅಜ್ಜನ ಕಾಲದಿಂದ ಬಂದು ಹೋಗ್ತಾಯಿದ್ವಿ ಅಯ್ಯನ ಕೆರೆಗೆ.
ಬಳ್ಳಾಳೇಶ್ವರನ ಪೂಜೆಯನ್ನು ನೆರವೇರಿಸೋ ಮುಖಾಂತರ ಪರಮ ಪೂಜ್ಯರೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ಬಾಗಣವನ್ನು ನಾವು ಅರ್ಪಿಸಿದ್ದೇವೆ. ಅದೆಲ್ಲ ನೀರಿನ ಮಹತ್ವವನ್ನು, ನೀರಿನ ಬೆಲೆಯನ್ನು ನಾವು ಮೊದಲು ರೈತರು ಅರಿಬೇಕಾಗ್ತದೆ. ಈ ಕೆರೆ ನಮ್ಮ ಕೆರೆ, ಈ ಕೆರೆಯಲ್ಲಿ ಯಾವತ್ತೂ ಕೂಡ ಸರ್ಕಾರವೇ ಎಲ್ಲವನ್ನೂ ಮಾಡಬೇಕು ಅನ್ನೋ ಒಂದು ನಿರೀಕ್ಷೆ ಮಾಡೋದಿದೆಯಲ್ಲ, ಅದು ಎಲ್ಲೋ ಒಂದು ಕಡೆ ಸ್ವಲ್ಪ ತೊಂದರೆ ಆಗ್ತದೆ. ಸರ್ಕಾರದಿಂದಲೇ ಎಲ್ಲವನ್ನೂ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅಚ್ಚುಕಟ್ಟುದಾರರು ಕೂಡ ಜವಾಬ್ದಾರಿ ಇದೆ. ಶುಕ್ರವಾರ ಮತ್ತು ಮಂಗಳವಾರ ಮಾತ್ರ ಇದು ಕೆರೆ ಕೋಡಿ ಬೀಳ್ತಕ್ಕಂಥ ವಾಡಿಕೆ ಇದೆಯಲ್ಲ, ಅದು ಯಾವತ್ತೂ ಕೂಡ ತಪ್ಪಿಲ್ಲ ಇಷ್ಟು ವರ್ಷದಲ್ಲಿ. ಅದೇ ರೀತಿಯಾಗಿದೆ. ಆಗಿದೆ. ಶುಕ್ರವಾರ ದಿನ ನಾವು ಬಾಗಿಣವನ್ನು ಪರಮ ಪೂಜ್ಯರ ಆಶೀರ್ವಾದದಲ್ಲಿ ನಮ್ಮ ಶಾಸಕರಾದ ತಮ್ಮಯ್ಯನವರ ನೇತೃತ್ವದಲ್ಲಿ ಎಲ್ಲ ರೈತ ಭಾಗದವರು ನಾವು ಮಾಡಿದ್ವಿ. ಈ ಭಾಗದ ಜನರ ಎಲ್ಲ ಬದುಕು ಹಸನಾಗಲಿ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ.
ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, RG ರಸ್ತೆ, ಚಿಕ್ಕಮಗಳೂರು.